ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ದೊಡ್ಡ ದೊಡ್ಡ ನೆಗೆಟಿವಿಟಿ ಆತ್ಮಗಳು ಮನೆಯಲ್ಲಿದ್ದಂತಹ ಪಕ್ಷದಲ್ಲಿ ಯಾವ ರೀತಿಯಾಗೆಲ್ಲ ಬಾಧೆಯನ್ನು ಉಂಟು ಮಾಡ್ತಾವೆ ಮತ್ತು ಬಾಧೆಯನ್ನು ಕೊಡ್ತಾವೆ, ಏನೇನು ಮನೆಯಲ್ಲಿ ಆಚರಣೆಗಳು ಅನ್ನೋದಕ್ಕಿಂತ ಏನೇನು ತೊಂದರೆಗಳನ್ನು ಕೊಡ್ತಾವಂತ ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ಆತ್ಮಗಳ ಹಾವಳಿ ಎಂಬತಕ್ಕಂಥದ್ದು ಚಿಕ್ಕ ಪ್ರಮಾಣದಲ್ಲಿದ್ದರೆ ಮನುಷ್ಯನಿಗೆ ಸಹಜವಾಗಿ ತಿಳಿಯೋದಿಲ್ಲ. ಆದರೆ ಅದೇ ದೈತ್ಯಾಕೃತಿಯ ಆತ್ಮಗಳು ಮನೆಯಲ್ಲಿದ್ದಂತಹ ಪಕ್ಷದಲ್ಲಿ ಮನೆ ಮನುಷ್ಯರಿದ್ದರೂ ಅಷ್ಟೆ, ಹಿಂದೆ ಮುಂದೆ ಅಲ್ಲಿ ಇಲ್ಲಿ ಸುಳಿದಾಡ್ತಕ್ಕಂಥದ್ದು, ಕಪ್ಪು ಕತ್ತಲೆಯಂತೆ ಹೊಗೆಯಂತೆ ಸುಳಿದಾಡ್ತಕ್ಕಂಥದ್ದು ಭಾಸವಾಗುತ್ತೆ. ಮನೆಯಲ್ಲಿ ಇಟ್ಟಂತಹ ಪೇಪರ್ಗಳು ನೀವು ಟೇಬಲ್ ಮೇಲೆ ಏನಾದರೂ ಇಟ್ಟಿದ್ರೆ ಆ ಟೇಬಲ್ ಮೇಲ್ಗಳಿಂದ ಏನಾದರೂ ಪೇಪರ್ ಏನಿರ್ತಾ ಅವನ್ನೆಲ್ಲ ಬೀಳಿಸ್ತಕ್ಕಂಥದ್ದಿರುತ್ತೆ. ಅಥವಾ ಯಾವುದಾದ್ರೂ ಗಾಜಿನ ಲೋಟ, ಪಾತ್ರೆಗಳು, ಒಟ್ಟಾರೆ ಗಾಜಿನ ವಸ್ತುಗಳು ನೀವು ಇಟ್ಟಿದ್ದಂತಹ ಪಕ್ಷದಲ್ಲೂ ಕೂಡ ಅವುಗಳನ್ನು ಬೀಳಿಸ್ತಕ್ಕಂಥ ಕಾರ್ಯಗಳ ನಡೀತಾ. ಬಾಗಿಲಿದ್ದಂತಹ ಪಕ್ಷದಲ್ಲಿ ಬಾಗಿಲನ್ನು ತೆರೆಯೋದು ಮತ್ತೆ ಬಾಗಿಲನ್ನು ಮುಂದೆ ಹಾಕುವುದು. ಕನ್ನಡಿ ಇತ್ಯಾದಿ ಇದ್ದಂತಹ ಪಕ್ಷದಲ್ಲಿ ಆ ಕನ್ನಡಿ ಬಿರುಕು ಬೀಳ್ತಕ್ಕಂಥದ್ದು ಅಥವಾ ಅದರ ರೂಪ ಎಂಬತಕ್ಕಂಥದ್ದೇನಿದೆ, ಆ ಕನ್ನಡಿಯ ರೂಪ ಒಂದು ಹೊಗೆಯಂತೆ ಕೂಡಿದಂತಾಗ್ತಕ್ಕಂಥದ್ದು, ಅಥವಾ ಆ ಕನ್ನಡಿಯಲ್ಲಿ ಚುಕ್ಕಿಗಳು ಬರ್ತಕ್ಕಂಥದ್ದು ಹೆಚ್ಚಿನ ಪ್ರಮಾಣದಲ್ಲಿ, ಅದಕ್ಕೆ ನೀರು ಬಿದ್ದಿರೋದಿಲ್ಲ, ಏನಾಗಿರೋದಿಲ್ಲ. ಜೊತೆಗೆ ಮನೆಯಲ್ಲಿ ಇರ್ತಕ್ಕಂಥ ಬಲ್ಬುಗಳು ಬೇಗ ಬೇಗ ಬರ್ನ್ ಆಗ್ತಕ್ಕಂಥದ್ದು, ನಷ್ಟವಾಗ್ತಕ್ಕಂಥದ್ದು. ನಂತರದಲ್ಲಿ ಬಲ್ಬ್ಗಳಿಗೆ ಕರೆಂಟ್ ಸ್ವಿಚ್ಚಿನ ಕನೆಕ್ಷನ್ ಏನಿರುತ್ತೆ ಅದನ್ನು ನೀವು ಆಫ್ ಆನ್ ಮಾಡದೇ ಇದ್ರೂ ಕೂಡ ಆ ಬಲ್ಬುಗಳು ಪಕ್ಕ ಪಕ್ಕ ಬೆಳಗ್ತಕ್ಕಂಥದ್ದಾಗತ್ತೆ. ಯಾಕೆಂದ್ರೆ ಅವು ವೈರ್ಗಳ ಮೂಲಕ ಸಂಚಾರವನ್ನು ಮಾಡ್ತಾರೆ, ನೀವು ಸ್ವಿಚ್ಚೇ ಆನ್ ಮಾಡ್ಬೇಕಂತ ಏನಿಲ್ಲ. ಲ್ಯಾಪ್ಟಾಪ್ಗಳಾಗಿರಬಹುದು, ಕಂಪ್ಯೂಟರ್ ಆಗಿರಬಹುದು, ಫೋನ್ಗಳಾಗಿರಬಹುದು, ಅವೆಲ್ಲ ಸ್ವಯಂ ಆನ್ ಆಗೋದು ಆಫ್ ಆಗೋದು ಆಗತ್ತೆ.
ಹಾಗೆ ಮನೆಯಲ್ಲಿ ವಿಶೇಷವಾಗಿ ತಲೆ ಕೂದಲುಗಳು ಅಲ್ಲಲ್ಲಿ ಅಲ್ಲಲ್ಲಿ ಹರಡ್ತಕ್ಕಂಥದ್ದು, ಹರಡೋದೇನೋ ಸಾಮಾನ್ಯವಾಗಿ ತೂಕ ಇರೋದಿಲ್ಲ ಆಗುತ್ತೆ. ಆದರೆ ಯಾವ ಆಹಾರದ ಪಾತ್ರೆಗಳನ್ನು ನೀವು ಮಾಡಿ ಇಟ್ಟಿರ್ತೀರಿ, ಪಾತ್ರೆಗಳನ್ನು, ಆ ಪಾತ್ರೆಗಳಿಗೆ ಬೀಳ್ತಕ್ಕಂಥದ್ದು. ಪೂಜಾಗೃಹದಲ್ಲಿ ನೀವೇನಾದರೂ ನೈವೇದ್ಯ ಇಡೋದಾಗಿರ್ಬೋದು, ಹೂವುಗಳಾಗಿರ್ಬೋದು, ಈ ಥರ ಸಾಮಗ್ರಿಗಳು ನೀವೇನು ಇಟ್ಕೊಂಡಿರ್ತೀರ, ಆಸನಗಳಾಗಿರ್ಬೋದು, ಅಲ್ಲಿಯ ಜಾಗದಲ್ಲಿ ಈ ತಲೆ ಕೂದಲುಗಳು ಬಂದು ತಲುಪ್ತಕ್ಕಂಥದ್ದು. ಅಥವಾ ನಿಮ್ಮ ಬಟ್ಟೆ ಮೇಲಾಗಿರ್ಬೋದು, ಭುಜದ ಮೇಲಾಗಿರ್ಬೋದು, ಕೈ ಮೇಲಾಗಿರಬಹುದು, ಈ ರೀತಿಯಾಗಿ ಸಾಕ್ತಕ್ಕಂಥದ್ದು. ದೊಡ್ಡ ದೊಡ್ಡ ಎನರ್ಜಿಗಳಿದ್ದಂತಹ ಪಕ್ಷದಲ್ಲಿ ಮನೆಯಲ್ಲಿ ಕಟಕಟ ಸೌಂಡ್, ಬಾಗಿಲು ಕಟಕಟ ಅನ್ನೋದು, ಕಿಟಕಿ ಕಟಕಟ ಅನ್ನೋದು, ಯಾವುದಾದ್ರೂ ವಸ್ತುಗಳು ಡರ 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 ಅಂತಕ್ಕಂಥದ್ದು. ಹಾಗಿದ್ದಂತಹ ಪಕ್ಷದಲ್ಲಿ ನಿಮ್ಮ ಬೀರುಗಳಾಗಿರ್ಬೋದು ಎಲ್ಲ ಕೂಡ ನೀವು ಬಂದ್ ಮಾಡಿರ್ತೀರ. ಅಂತಹ ಬೀರುಗಳು ಸಹ ಒಳಗಡೆ ಏನೋ ಓಡಾಡ್ತಾ ಇದೆ, ಶಬ್ದ ಆಗ್ತಾ ಇದೆ ಅನ್ನುವ ರೀತಿಯಾಗಿ ಚಲನೆಯನ್ನ ಮಾಡ್ತಾ, ಹಣ ಇಟ್ಟಿದ್ರೆ ಹಣ ಇರೋದಿಲ್ಲ, ವಸ್ತುಗಳನ್ನ ಇಟ್ಟಿದ್ರೆ ವಸ್ತುಗಳಿರೋದಿಲ್ಲ. ವಿಶೇಷವಾಗಿ ಆ ಹಾವಳಿಗಳು ಇದ್ದಂತಹ ಪಕ್ಷದಲ್ಲಿ ಮನೆಯಲ್ಲಿ ವಿಪರೀತ ಜೇಡರ ಹುಳು ಬಲೆಯನ್ನು ಕಟ್ತಕ್ಕಂಥದ್ದು, ವಿಪರೀತ ಕಾಕ್ರೋಚ್ಗಳು ಆಗ್ತಕ್ಕಂಥದ್ದು. ಮತ್ತು ಇರುವೆಗಳು ಬಂದಂಥ ಪಕ್ಷದಲ್ಲಿ ಅದು ಶುಭ ಕರುವು, ಅದು ಕಪ್ಪು ಇರುವೆಗಳು ಬಂದರೆ ಅಂತ. ಆದರೆ ಈ ರೀತಿಯಾಗಿ ಎನರ್ಜಿ ಇದ್ದಂಥ ಅದು ದೊಡ್ಡ ದೊಡ್ಡ ಎನರ್ಜಿ ಇದ್ದಂಥ ಪಕ್ಷದಲ್ಲಿ ಪ್ರಾಣಿಗಳು ಸಾಯ್ತಕ್ಕಂಥದ್ದು, ವಿಶೇಷವಾಗಿ ನಾಯಿಗಳು ಬದುಕೋದೇ ಇಲ್ಲ ಹೆಚ್ಚಿನ ಮಟ್ಟದಲ್ಲಿ. ಹಾಗೆ ಯಾವ್ದಾದ್ರು ಪಕ್ಷಿಗಳು ಇತ್ಯಾದಿ ಅದು ಮಾಂಸ ಇತ್ಯಾದಿಗಳನ್ನ ತಂದು ಮನೆ ಆವರಣದಲ್ಲಿ ಹಾಕ್ತಕ್ಕಂಥದ್ದು ಕಲುಷಿತ ಆಗ್ತಕ್ಕಂಥದ್ದು. ದೊಡ್ಡ ದೊಡ್ಡ ಎನರ್ಜಿಗಳು ಇದ್ದಂತಹ ಪಕ್ಷದಲ್ಲಿ ಆ ಮನುಷ್ಯರು ಏನಿರ್ತಾರೆ, ಮಲಗಿದ್ದಾಗ ಅವರಿಗೆ ಹಿಂಗೆ ಪರ್ಚೋದು, ಅದೆಲ್ಲ ಗಾಯ ಕೂಡ ಆಗಿರುತ್ತೆ, ಅವರಿಗೆ ಕಲೆಗಳು ಕೂಡ ಆಗ್ಬಿಟ್ಟಿರುತ್ತೆ. ಆತ್ಮಗಳ ಬಗ್ಗೆ ಹೇಳ್ತಾ ಇದ್ದೆ, ಇನ್ ಬಿಟ್ವೀನ್ ಡಿಸ್ಟರ್ಬ್ ಆಯಿತು, ಮುಂದುವರಿಸ್ತೇನೆ. ದೊಡ್ಡ ಪ್ರಮಾಣದ ಶಕ್ತಿ ಉಳ್ಳ, ಹಾನಿಕಾರಕ ಶಕ್ತಿಯುಳ್ಳ ಆತ್ಮಗಳಿದ್ದಂತಹ ಪಕ್ಷದಲ್ಲಿ ಮನುಷ್ಯ ಮಲಗಿದಂತಹ ಸಂದರ್ಭದಲ್ಲಿ ಭಯ ಬೀಳಿಸ್ತಕ್ಕಂಥದ್ದು, ಕಿರುಚುವಂತೆ ಮಾಡ್ತಕ್ಕಂಥದ್ದು, ಆ ಮನುಷ್ಯನ ತಲೆ ಮೇಲೆ ಬಂದು ಕೂರ್ತಕ್ಕಂಥದ್ದು, ಎದೆ ಮೇಲೆ ಬಂದು ಕೂರ್ತಕ್ಕಂಥದ್ದು, ಬೆನ್ನಿನ ಮೇಲೆ ಕೂರ್ತಕ್ಕಂಥದ್ದು, ಪಾದಗಳ ಮೇಲೆ ಬಂದು ಕೂರ್ತಕ್ಕಂಥದ್ದು, ತಲೆ ಹಿಂದೆ ಮುಂದೆ ಬಂದು ಕೂರ್ತಕ್ಕಂಥದ್ದು, ಮನುಷ್ಯನನ್ನ ಮಂಚದ ಮೇಲೆ ಏನಾದರೂ ಮಲಗಿದ್ರೆ ತಳ್ತಕ್ಕಂಥದ್ದು, ಬೀಳಿಸ್ತಕ್ಕಂಥದ್ದು, ನಂತರದಲ್ಲಿ ಆ ಮನುಷ್ಯನನ್ನ ದರ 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 ಎಳ್ಕೊಂಡು ಹೋಗ್ತಕ್ಕಂಥದ್ದು, ಹಾಗೆ ಆ ಮನುಷ್ಯನ ಜೀವ ಎಚ್ಚರ ಇಲ್ಲದಿದ್ದರೆ ಅರೆಪ್ರಜ್ಞ ಸ್ಥಿತಿ, ಆ ರೀತಿಯಾಗಿ ಸ್ಥಿತಿಯಲ್ಲಿ ಇದ್ದಂತಹ ಪಕ್ಷದಲ್ಲಿ ಅವರನ್ನ ಹಿಡಿದು ಕುಕ್ಕತಕ್ಕಂಥ ಕಾರ್ಯಗಳು ಕೂಡ ನಡೀತಾವೆ. ಹಾನಿ ಮಾಡ್ತಾರಲ್ಲ ಹೊಡೆದು ಆ ಥರ. ಇನ್ನು ಅನ್ಯ ಸಂದರ್ಭದಲ್ಲಿ ಮನೆಯಲ್ಲೆಲ್ಲ ಕಲರವ, ಗಡ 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 ಶಬ್ದಗಳು ಕೂಡ ಬರ್ತಕ್ಕಂಥ ಸಾಧ್ಯತೆಗಳಿರ್ತವೆ. ಹಾಗೆ ಸುಯಿ ಎಂಬತಕ್ಕಂತಹ ಸ್ವರದೊಂದಿಗೆ ಚಲನೆ ಆಗುತ್ತೆ. ಯಾಕೆಂದರೆ ಅಷ್ಟರ ಮಟ್ಟಿಗೆ ಹೆಚ್ಚು ಶಕ್ತಿ. ಅನ್ಯ ಸ್ಥಿತಿಗಳನ್ನು ಹೇಳೋದಾದ್ರೆ ಮನೆಗಳಲ್ಲಿ ಮನುಷ್ಯನಿಗೆ ವಿಪರೀತವಾದಂಥ ಮಾನಸಿಕ ಬಾಧೆಗಳು ಲಭ್ಯ ಆಗುತ್ತೆ. ಆ ಮನೆಯಲ್ಲಿ ಇರ್ತಕ್ಕಂಥ ಜನ ರೋಗಗ್ರಸ್ತ, ಅದು ಡಾಕ್ಟರ್ ಎಂತಹ ಜ್ಞಾನವಂತ ಡಾಕ್ಟರ್ ಆದ್ರೂ, ಎಂತಹ ಉತ್ತಮ ಜ್ಞಾನವುಳ್ಳಂತಹ ವೈದ್ಯರಾದ್ರೂ ಕೂಡ ಆ ಸಮಸ್ಯೆಯನ್ನು ಹಿಡಿಲಿಕ್ಕಾಗೋದಿಲ್ಲ, ಮತ್ತೆ ಪರಿಹಾರ ಮಾಡ್ಲಿಕ್ಕಾಗೋದಿಲ್ಲ. ಆ ರೀತಿಯಾದಂಥ ವಿಚಿತ್ರ ಸಮಸ್ಯೆಗಳು, ದೇಹದಲ್ಲಿನ ನರಮಂಡಲಗಳ ವ್ಯತ್ಯಾಸವಾಗ್ತಕ್ಕಂಥದ್ದು, ಬುದ್ಧಿಯಲ್ಲಿ ವ್ಯತ್ಯಾಸವಾಗ್ತಕ್ಕಂಥದ್ದು, ವಿಶೇಷವಾಗಿ ಕಾರ್ಯಗಳಲ್ಲಿ ಮೊದಲೇ ವ್ಯತ್ಯಾಸವಾಗ್ತಕ್ಕಂಥದ್ದು, ಇಡೀ ಮನೆಯೇ ಒಂದು ರೀತಿಯಾಗಿ ಸ್ಮಶಾನದಂತೆ, ಜೀವಗಳು ಲೆಕ್ಕಕ್ಕೆ ಉಂಟು ಅಷ್ಟೆ, ಯಾವ ಕಾರ್ಯಗಳಿರೋದಿಲ್ಲ ಸರಿಯಾಗಿ, ನಿಶ್ಚಿತವಾಗಿ ಆ ಜೀವಗಳ ಯಾವ ಆಚರಣೆಗಳು ಕೂಡ ಇರೋದಿಲ್ಲ. ದುಷ್ಟಶಕ್ತಿಗಳಿದ್ದಂತಹ ಪಕ್ಷದಲ್ಲಿ ವಿಶೇಷವಾಗಿ ಜನಸಂಪರ್ಕದಿಂದ ದೂರ ಮಾಡ್ತಾರೆ. ದೊಡ್ಡ ದೊಡ್ಡ ಪ್ರಮಾಣದ ನೆಗೆಟಿವ್ ಎನರ್ಜಿ ಇದ್ದರೆ, ಒಗ್ಗಟ್ಟಿದ್ದರೆ ಅಥವಾ ಜನ ಹೆಚ್ಚಿದ್ದರೆ ಅವು ಬಾಧೆ ಮಾಡ್ಲಿಕ್ಕಾಗೋದಿಲ್ಲ. ಅದರಿಂದಾಗಿ ಏನಾಗುತ್ತೆ, ಅವುಗಳು ಜನರಿಂದ ದೂರಗೊಳಿಸುತ್ತವೆ. ಅದು ಯಾವುದೇ ಸಂಬಂಧಗಳಾಗಿರ್ಬೋದು, ಸಂಬಂಧಗಳಾಗಿ ಸ್ನೇಹಿತರಾಗಿರ್ಬೋದು, ಯಾರ್ಯಾರಾಗಿರ್ಬೋದು. ದೊಡ್ಡ ದೊಡ್ಡ ಎನರ್ಜಿಗಳಿದ್ದಂತಹ ಪಕ್ಷದಲ್ಲಿ ಆ ಮನೆಗಳಲ್ಲಿ ವಿಪರೀತ ಗಲೀಜು, ಕ್ಲೀನ್ ಇರೋದೇ ಇಲ್ಲ.
ಮನುಷ್ಯರ ಆಹಾರ ಸೇವನೆ ಆಗಿರಬಹುದು, ದೇಹ ಶುಚಿತ್ವದ ಬಗ್ಗೆ ಆಗಿರ್ಬೋದು, ಮಾತು ಕಾರ್ಯಗಳಾಗಿರಬಹುದು, ವಸ್ತ್ರಗಳಾಗಿರಬಹುದು, ಮನೆಯ ವಸ್ತುಗಳಾಗಿರಬಹುದು, ಕಲುಷಿತದಿಂದ ಕೂಡಿರ್ತಾ, ಕ್ಲೀನ್ ಇರೋದೇ ಇಲ್ಲ. ಮತ್ತು ದೇಹಗಳಲ್ಲಿ ದುರ್ಗಂಧ, ಕಾಲುಗಳಲ್ಲಿ ಬೆವರಾಗಿರ್ಬೋದು, ಬಾಯಿನಲ್ಲಿ ವಾಸನೆ ಆಗಿರಬಹುದು, ವಿಚಿತ್ರ ವಿಚಿತ್ರವಾಗಿ ಒಂದು ರೀತಿಯಾಗಿ ಕೆಟ್ಟ ವಾಸನೆಯಿಂದ ಕೂಡಿರ್ತಕ್ಕಂಥ ದೇಹಗಳು, ಮನೆ ಕೂಡ ಕೆಟ್ಟ ವಾಸನೆಯಿಂದ ಕೂಡಿರ್ತಕ್ಕಂಥದ್ದು. ಮತ್ತು ನಾನು ಮೊದಲೇ ಹೇಳಿದೆ, ಯಾವ ನಾಯಿ ಇತ್ಯಾದಿ ಇದ್ದಂಥ ಪಕ್ಷದಲ್ಲಿ ಅವು ಬದುಕೋದಿಲ್ಲ. ಪಾರಿವಾಳಗಳು ಈ ಥರ ಏನು ಪಕ್ಷಿಗಳನ್ನು ಸಾಕ್ತಾರೆ, ಅವುಗಳು ಕೂಡ ಉಳಿಯೋದಿಲ್ಲ. ಅವುಗಳನ್ನು ಸಾಯಿಸಿ ಶಕ್ತಿಯನ್ನು ಹೀರ್ಕೋತಾರೆ. ರಕ್ತ ಕಕ್ಕಿರ್ತಾವ ಪಕ್ಷಿಗಳು, ಪ್ರಾಣಿಗಳಾದ್ರೂ ಕಕ್ಕಿರ್ತಾವ. ಮನುಷ್ಯರು ಒಂದ್ ವೇಳೆ ಸತ್ತೋಗಿದ್ರೆ ಅವರು ಕೂಡ ರಕ್ತ ಕಕ್ಕಿ ಈ ರೀತಿಯಾಗಿ ಸಾಯ್ತಕ್ಕಂಥದ್ದು ಇರುತ್ತೆ. ದೊಡ್ಡ ದೊಡ್ಡ ದುಷ್ಟ ಶಕ್ತಿಗಳು ಅಷ್ಟರ ಮಟ್ಟಿಗೆ ಅಲ್ಲಿ ಬಂದಿರ್ತಾವ ಇರ್ತಾವಂದ್ರೆ ವಿಶೇಷವಾಗಿ ಅವು ಒಂದು ಎರಡು ದಿನ ಸಾಧ್ಯ ಆಗಿರೋದಿಲ್ಲ. ಏನಾದ್ರೂ ದೊಡ್ಡ ಕಾರಣಗಳೇ ಇರ್ತಾವ. ದೊಡ್ಡ ಕಾರಣಗಳಿಲ್ಲದೆ ಯಾವುದೇ ಕಾರಣಕ್ಕೂ ಆ ರೀತಿಯಾಗಿ ಪ್ರವೇಶವನ್ನು ಮಾಡ್ಲಿಕ್ಕೆ ಆಗೋದೇ ಇಲ್ಲ. ಈ ಜಗತ್ತಿನಲ್ಲಿ ಪ್ರತಿಯೊಂದನ್ನು ಕೂಡ ನಿಯಂತ್ರಿಸ್ತಕ್ಕಂಥದ್ದು ಭಗವಂತ ಇದ್ದಾರೆ. ಹಾಗಾಗಿ ಯಾವುದಾದ್ರೂ ಪಾಪ, ಶಾಪ, ಕರ್ಮ, ಉದ್ದೇಶ, ಇಚ್ಛೆ ಈ ರೀತಿಯಾಗಿ ಇದ್ದೇ ಅರ್ಥ. ಹೀಗೆ ದೈತ್ಯ ಶಕ್ತಿಗಳು ಇದ್ದಂತಹ ಪಕ್ಷದಲ್ಲಿ ನೀವು ಮನೆಯಲ್ಲಿ ಹಾಕಿದ್ರೆ ಸ್ಕ್ರೀನ್ ಏನಿರ್ತಾವ, ಆ ಸ್ಕ್ರೀನ್ಗಳನ್ನು ಹೀಗೆ ಗಾಳಿ ಆಡದಂತೆ ತಳ್ಳಾಡ್ತಕ್ಕಂಥದ್ದು. ಬಾಗಿಲು ಸ್ಕ್ರೀನ್ಗಳಿದ್ರೆ ಅದು ಗಾಳಿ ಇರೋದೇ ಇಲ್ಲ, ಅವು ಗಾಳಿಯಲ್ಲಿ ಹೀಗೆ ತಳ್ಳಾಡುವಂಥದ್ದು. ಬಟ್ಟೆಗಳ ಹಾಕಿದ್ರೆ ಅವು ಬೀಳುವಂಥದ್ದು. ಏನಾದ್ರೂ ಮನೆಯಲ್ಲಿ ನೀವು ಟವಲ್ ಇತ್ಯಾದಿ ಹಾಕಿರ್ತೀರ, ಅದು ಸುಮ್ಮನೆ ಬೀಳ್ತಕ್ಕಂಥದ್ದು. ಒಟ್ಟಾರೆಯಾಗಿ ವಸ್ತುಗಳನ್ನ ಎಳೆದಾಡಲು, ಬೀಳಿಸಲು, ಹಾನಿ ಮಾಡಲು ಈ ರೀತಿಯಾಗಿ ಒಂದು ವಸ್ತುಗಳನ್ನು ತೆಗೆದುಕೊಂಡು ಹೋಗಿ ಮತ್ತೊಂದು ದೇಹದಲ್ಲಿ ಬೀಗದ ಕೀ ಬೀರುಗಳದ್ದು, ಪೆನ್ಗಳಿದ್ರೆ ಮನೆಯಲ್ಲಿ, ಯಾವುದಾದ್ರೂ ಚೀಟಿ ಇತ್ಯಾದಿ ಇದ್ರೆ, ಬರವಣಿಗೆ ನೀವೇನಾದ್ರು ಲೆಕ್ಕ ಮಾಡ್ಕೊಂಡಿರ್ತೀರ, ಯಾವ್ದಾದ್ರು ರೆಸಿಪ್ಟ್ ಇರ್ತಾವೆ, ಯಾವ್ದಾದ್ರು ಬಿಲ್ ಹಾಕಿಸ್ಕೊಂಡು ಬಂದಿರ್ತೀರ, ಅವುಗಳನ್ನು ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಸರಬರಾಜು ಮಾಡಿರ್ತೀರ, ಎಲ್ಲ ತಗೊಂಡು ಹೋಗ್ಲಿಕ್ಕೆ ಸಾಧ್ಯ ಕಾಣಿಸೋದಿಲ್ಲ. ನಿಮ್ಮ ಗಮನ ಇದ್ರೆ ತಾನೇ ಅದೆಲ್ಲ ಗೊತ್ತಾಗೋಗ್ಲಿಕ್ಕೆ. ಮನುಷ್ಯರಿಗೆ ಅದೆಲ್ಲ ಕಾಣಿಸೋದೇ ಇಲ್ಲ. ಆದ್ರೆ ಘಟನೆಗಳು ನಡೀತಾ ಇಂತಹ ವ್ಯತ್ಯಾಸ ಮಾಡೋದು ಮನುಷ್ಯರ ಮಧ್ಯೆ ಜಗಳವನ್ನ ತಂದಾಕೋದು, ಕಲಹ ತಂದಾಕೋದು. ಯಾಕೆ ಮನುಷ್ಯನಿಗೆ ಗೊತ್ತಾ, ನಾನು ಇಲ್ಲೇ ಇಟ್ಟಿದ್ದೆ, ಎಲ್ಲಿಗೋಯ್ತು, ಆ ರಿಸಿಪ್ಟ್ ವೆರಿ ಇಂಪಾರ್ಟೆಂಟ್, ಅದರ ಲಕ್ಷಾಂತರ ರೂಪಾಯಿನ ವ್ಯವಹಾರ ಆಗಿದೆ, ಸಾವಿರಾರು ರೂಪಾಯಿನ ವ್ಯವಹಾರ ಆಗಿದೆ, ಅದು ಬೇಕೇ ಬೇಕು, ಅದಿಲ್ಲ ಅಂತಂದ್ರೆ ನಮ್ಗೆ ಹಣ ಕೊಡಲ್ಲ ಅಂತ ಕೂತ್ಕೋತಾರೆ ಮನೆಯಲ್ಲಿ. ಅದಕ್ಕೋಸ್ಕರ ಗಲಾಟೆ, ಗಲಭೆ, ಘರ್ಷಣೆ.
ಇತ್ಯಾದಿಗಳ ನಿರ್ಮಾಣ ಮಾಡ್ತೇವೆ. ಈ ರೀತಿಯಾಗಿ ದೈತ್ಯ ಶಕ್ತಿಗಳಿದ್ದಂತಹ ಪಕ್ಷದಲ್ಲಿ ಮನುಷ್ಯರು ಅಕಾಲಿಕ ಮೃತ್ಯುವಿಗೆ ತುತ್ತಾಗ್ತಕ್ಕಂಥದ್ದು, ಅವರಿಗೆ ಹೆಚ್ಚಿನದಾಗಿ ಆತ್ಮಹತ್ಯೆಯನ್ನು ಮಾಡ್ಕೊಳ್ತಕ್ಕಂಥ ಪ್ರೇರಣೆಗಳು ಅವ್ರಿಗೆ ಬರ್ತಾ ಇರ್ತವೆ ಮತ್ತು ಆರ್ಥಿಕ ನಷ್ಟ ಆಗ್ತಾ ಇರುತ್ತೆ. ಮನೆಯಲ್ಲಿ ಇರ್ತಕ್ಕಂಥ ಎಲೆಕ್ಟ್ರಾನಿಕ್ ವಸ್ತುಗಳು ವಿಶೇಷವಾಗಿ ಬೇಗ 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 ಒಂದು ಆದಾಯ ಬಂದ್ರೆ ಅಂದರೆ ಎರಡು ಖರ್ಚು ಇರ್ತಾವೆ. ಆ ರೀತಿಯಾಗಿ ಎಲೆಕ್ಟ್ರಾನಿಕ್ ವಸ್ತುಗಳು ಹಾಳಾಗ್ತಾ ಇರ್ತವೆ. ಹೀಗೆ ದೊಡ್ಡ ದೊಡ್ಡ ಎನರ್ಜಿಗಳಿದ್ದಂತಹ ಪಕ್ಷದಲ್ಲಿ ದುಷ್ಟ ಸ್ವಪ್ನಗಳು, ಹಾಗೆ ಆ ಮನೆಯಲ್ಲಿ ಶಾಂತವಾದಂಥ ನಿದ್ದೆ ಇರೋದಿಲ್ಲ, ಆರಾಮ ಇರೋದಿಲ್ಲ, ಪರಸ್ಪರ ಹೊಂದಾಣಿಕೆ ಇರೋದಿಲ್ಲ, ಕಲಹ ಇರುತ್ತೆ, ಪರಸ್ಪರ ಅವರಲ್ಲಿ ಅವರೇ ಘರ್ಷಣೆ, ಅವರಲ್ಲಿ ಅವರೇ ಮೋಸ, ಅವರಲ್ಲಿ ಅವರೇ ಪಿತೂರಿಗಳನ್ನು ನಡೆಸ್ತಕ್ಕಂಥದ್ದು, ಒಟ್ಟಾರೆಯಾಗಿ ಒಂದು ರಣರಂಗ ಆ ಮನೆ. ಮನೆ ಮನೆ ಒಂದು ಮನಸ್ಸು ಒಡೆದೋಗಿರ್ತಕ್ಕಂಥ ಮನಸ್ಸುಗಳ ದೇಹಗಳು. ಯಾವುದೇ ಕಾರಣಕ್ಕೂ ಆ ಮನಸ್ಸಿನಲ್ಲಿ ಮನೆಯಲ್ಲಿ ಮನಸ್ಸಿನಿಂದ ಒಂದು ಪ್ರೀತಿ ಬಾಂಧವ್ಯ ನಡೆನುಡಿ ಅಂತಕ್ಕಂಥದ್ದು ಇರೋದೇ ಇಲ್ಲ ಜೀವಗಳಲ್ಲಿ. ಕೇವಲ ಕಲಹ, ಪಿತೂರಿ, ಮೋಸ, ವಂಚನೆ ಇತ್ಯಾದಿಯೇ ಜರುಗ್ತಾ. ಆದರೆ ಆ ನೆಗೆಟಿವ್ ಎನರ್ಜಿಗಳು ವಿಶೇಷವಾಗಿ ದೊಡ್ಡ ಪ್ರಮಾಣದಲ್ಲಿದ್ದಂಥ ಪಕ್ಷದಲ್ಲಿ ಅಂಥ ಸಮಸ್ಯೆಗಳನ್ನು ಪರಿಹಾರ ಮಾಡಲಿಕ್ಕೆ ದೈವಶಕ್ತಿಯ ಪರಿಹಾರ ಮಾಡಿಕೊಳ್ಳಿಕ್ಕೆ ದೈವಶಕ್ತಿಯ ಆರಾಧನೆ, ಉಪಾಸನೆ ಎಂಬತಕ್ಕಂಥದ್ದು ಅವಶ್ಯವಾಗಿ ಬೇಕು. ಇಲ್ಲದಿದ್ದಂಥ ಪಕ್ಷದಲ್ಲಿ ಪರಿಹಾರ ಮಾಡ್ಕೊಳ್ಳಿಕ್ಕೆ ಬಲು ಕಷ್ಟ. ದೋಷ ಇತ್ಯಾದಿಗಳು ಏನಾದರೂ ಇದ್ದೇ ಇರ್ತಾವೆ, ಅದನ್ನು ನೋಡ್ಕೊಂಡು ಪರಿಹಾರವನ್ನು ಮಾಡ್ಕೊಳ್ತಕ್ಕಂಥದ್ದು ಅಗತ್ಯ ಅಂತ ಹೇಳ್ತೇವೆ. ಬಿಡು ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರ ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾರ್ತಕ್ಕಂಥ ಕಾರ್ಯವನ್ನು ಮಾಡಿ. ಎಷ್ಟೇ ದೊಡ್ಡ ನೆಗೆಟಿವಿಟಿ ಇದ್ದಂತಹ ಪಕ್ಷದಲ್ಲೂ ಕೂಡ ಈ ಧೂಪದ ಪೌಡರ್ನ ನೀವು ಬಳಸೋದ್ರಿಂದ ಅವು ದೂರ ಆಗ್ತಾ, ಮನೆಯಲ್ಲಿ ಇರ್ಲಿಕ್ಕಾಗೋದಿಲ್ಲ. ಆದರೆ ನಿಮಗೆ ದೋಷ ಇತ್ಯಾದಿಗಳಿದ್ದಂತಹ ಪಕ್ಷದಲ್ಲಿ ಅದನ್ನು ಪರಿಹಾರವನ್ನು ಕೂಡ ನೀವು ಮಾಡ್ಕೋಬೇಕು. ಸುಮ್ಮನೆ ಬಂದು ಯಾರು ಏನು ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಏನಾದ್ರು ಒಂದು ಉದ್ದೇಶ ಇಟ್ಕೊಂಡಿದ್ರೆ ಅಲ್ಲಿ ಸದುದ್ದೇಶ ಇರುತ್ತೆ, ಇನ್ನೊಂದು ದುರುದ್ದೇಶ ಇರುತ್ತೆ. ಒಬ್ಬ ಮನುಷ್ಯನಿಗೆ ದುರುದ್ದೇಶ ಇಟ್ಕೊಂಡು ಸಮಸ್ಯೆ ಕೊಡ್ತಾ ಇದ್ರೆ ಬೇಗ ಬೇಗ ಪರಿಹಾರ ಆಗತ್ತೆ. ಅಲ್ಲಿ ಕರ್ಮ ಲೆಕ್ಕಾಚಾರ ಇದ್ದಂಥ ಪಕ್ಷದಲ್ಲಿ ಪರಿಹಾರನೇ ಮಾಡ್ಕೋಬೇಕು. ಆದರೆ ಇದು ಪ್ರೊಟೆಕ್ಷನ್ ಅಂತೂ ಖಂಡಿತ ಮಾಡುತ್ತೆ, ಅಂತ ಸಮಸ್ಯೆಗಳನ್ನ ದೂರೀಕರಿಸುತ್ತೆ. ಜೊತೆಗೆ ನೀವು ಪರಿಹಾರವನ್ನು ಕೂಡ ಮಾಡ್ಬೇಕು. ಭಗವಂತ ನೋಡ್ತಾ ಇರ್ತಾನೆ, ಈ ರೀತಿಯಾಗಿ ಪರಿಹಾರ ಸಿಕ್ತು ಅಂತ ಸುಮ್ಮನಾಗ್ಬಿಟ್ರೋ, ನಿಮ್ಮ ತಪ್ಪನ್ನು ತಿದ್ಕೋಬೇಕು, ನಿಮ್ಮ ತಪ್ಪನ್ನು ಸರಿಪಡಿಸ್ಕೋಬೇಕು, ಯಾರು ನೊಂದವರು ಅವರಿಗೆ ಅನುಕೂಲ ಮಾಡಬೇಕು ಅಂತ ಭಗವಂತ ಇಟ್ಟಿರ್ತಕ್ಕಂತಹ ವಿಧಿವಿಧಾನ ಏನಿದೆ ಅದನ್ನು ಆಚರಣೆ ಮಾಡಲೇಬೇಕಾಗತ್ತೆ. ಹಾಗಾಗಿ ಧೂಪದ ಪೌಡರ್ನ ಹಾಕೊಳ್ಳೋದ್ರಿಂದ ಆತ್ಮ ಸಮಸ್ಯೆಗಳು ದೂರ ಆಗ್ತಾವೆ, ಮನೆಯಿಂದನೂ ಹೊರಗಡೆ ಹೋಗ್ತಾವೆ, ದೇಹದಿಂದನೂ ಹೋಗ್ತಾವೆ. ಅದರ ಜೊತೆ ಜೊತೆಗೆ ಪರಿಹಾರನೂ ಕೂಡ ನೀವು ಮಾಡ್ಕೋಬೇಕು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಮನೇಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಬರೋದು, ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ.
ಎರಡು ರೀತಿಯಾದಂಥ ಆಯಿಲ್ ದೇಹಕ್ಕೆ ಹಚ್ಚೋದ್ರಿಂದ ಯಾವ ರೀತಿಯಾದಂಥ ರೋಗ ರುಜಿನಗಳು, ಆತ್ಮ ಸಮಸ್ಯೆಗಳಿರ್ತಾವೆ ಅಂತ ಸಮಸ್ಯೆಗಳು ನಿವಾರಣೆ ಆಗ್ತವೆ. ತಲೆಗೆ ಹಚ್ಚೋದ್ರಿಂದ ತಲೆ ಕೂದಲು ಉದುರೋಗಿದ್ರೂ ಕೂಡ ಆ ತಲೆ ಕೂದಲು ಚೆನ್ನಾಗಿ ಬೆಳೆಯುತ್ತೆ. ಈ ಥರ ಸಮಸ್ಯೆಗಳೇನಾಗಿರ್ತವೆ ತಂತ್ರಮಂತ್ರದ ಕಾರಣದಿಂದ ಆ ಸಮಸ್ಯೆಗಳು ನಿವಾರಣೆ ಆಗ್ತವೆ. ಫೋನ್ ನಂಬರ್ 6364205078. ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡೋದು. ವಾಸ್ತು, ಸಾಮಾಜಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿ, ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳಿದೆ ಅಂತ ಪಕ್ಷ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.